ಓಕೆ, ಇಪ್ಪತ್ತನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಗಳಲ್ಲಿ ಕೋನ ಬಿ ಬರಬ್ಬರಿ ಕೋನ ಇ, ಅದೇ ರೀತಿ ಕೋನ ಸಿ ಬರಬ್ಬರಿ ಕೋನ ಎಫ್ ಮತ್ತು ಕೋ ಎ ಬಿ ಬರಬ್ಬರಿ ಮೂರು ಡಿ ಇ ಆದಾಗ ಆ ತ್ರಿಭುಜಗಳು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ತ್ರಿಭುಜ ಎ ಬಿ ಸಿ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಅಲ್ವಾ? ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅವರು, ದತ್ತಾಂಶವನ್ನ ಕೊಟ್ಟಿದ್ದಾರೆ. ಏನು, ಬಿ ಕೋನ ಬಿ ಯಾವ್ದಕ್ ಸಮ ಆಗ್ತಾ ಇದೆ? ಕೋನ ಇಗೆ ಸಮನಾಗ್ತಿದೆ ಅಲ್ವಾ? ಸೊ ಕೋನ ಬಿ ಬರಬ್ಬರಿ ಕೋನ ಇ. ಅದೇ ರೀತಿ ಕೋನ ಸಿ, ಕೋನ ಸಿ ಬರಬ್ಬರಿ ಏನಾಗ್ತಾ ಇದೆ? ಕೋನ ಎಫ್ ಆಗ್ತಾ ಇದೆ. ಕೋನ ಸಿ ಬರಬ್ಬರಿ ಕೋನ ಎಫ್. ಸೊ ಸಾಮ ಈ ಎರಡು ಕೋನಗಳು ಸಮನಾದ್ರೆ ಸಾಮಾನ್ಯವಾಗಿ ಮೂರನೇ ಕೋನ ಕೂಡ ಸಮನಾಗಿರತ್ತೆ. ಕೋನ ಎ ಬರಬ್ಬರಿ ಕೋನ ಡಿ ಆಗತ್ತೆ. ಸೊ ಹಾಗಾದ್ರೆ ಇಲ್ಲಿ ಇವುಗಳ ಬಾಹುಗಳನ್ನ ಕೊಟ್ಟಿದ್ದಾರೆ. ಏನಿದೆ, ಬಾಹು ಎ ಬಿ ಎಷ್ಟಿದೆ ಅಂತೆ, ತ್ರೀ ಇಂಟು ಡಿ ಇ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನ್ ಹೇಳ್ತಾ ಇದ್ದಾರೆ ಇಲ್ಲಿ, ಈ ಎ ಬಿ ಏನಿದೆ ಅಂತೆ, ಈ ಒಂದು ಡಿ ಇ ಬಾಹುವಿನ ಮೂರ್ ಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸಾಮಾನ್ಯವಾಗಿ ಸಮರೂಪಿ ತ್ರಿಭುಜಗಳು ಹೇಗಿರತ್ತೆ, ಅವುಗಳ ಕೋನಗಳ ಅನುರೂಪ ಕೋನಗಳು ಏನಾಗಿರುತ್ತೆ, ಸಮವಾಗಿರುತ್ತೆ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾಗಿರುತ್ತೆ ಮತ್ತೆ ಅವುಗಳ ಬಾಹುಗಳ ಅನುಪಾತಗಳು ಸಮಾನುಪಾತದಲ್ಲಿರತ್ತೆ ಅಂತ ಆಯ್ತು. ಹಾಗಾದ್ರೆ ಇವುಗಳು ಸಮರೂಪಿ ತ್ರಿಭುಜಗಳು ಅಂತ ಗೊತ್ತಾಯ್ತು. ಹಾಗಾದ್ರೆ ಇವ ಸರ್ವಸಮನ, ಸರ್ವಸಮ ಆಗಿರ್ಬೇಕಾದ್ರೆ ಏನಾಗ್ತಾ ಇರ್ಬೇಕು ಮಕ್ಕಳ, ಅವುಗಳ ಬಾಹುಗಳು ಕೂಡ ಸಮನಾಗಿರ್ಬೇಕು. ಎ ಬಿ ಮೂರ್ ಸೆಂಟಿಮೀಟರ್ ಇದ್ರೆ ಡಿ ಅನುರೂಪ ಬಾಹುಗಳು ಕೂಡ ಮೂರು ಸೆಂಟಿಮೀಟರೇ ಆಗಿರ್ಬೇಕು. ಸೊ ಇಲ್ಲಿ ಏನಾಗ್ತಾ ಇದೆ, ಎ ಬಿ ಏನಾಗ್ತಾ ಇದೆ, ಮೂರು ಇಂಟು ಡಿ ಆಗ್ತಾ ಇದೆ ಅಲ್ವಾ? ಸೊ ಮೂರ್ ಪಟ್ಟಿದೆ ಅಂತ ಆಯ್ತು. ಹಾಗಾದ್ರೆ ಈ ಎ ಬಿ ಸಿ ತ್ರಿಭುಜ ಮತ್ತು ಡಿ ಎಫ್ ತ್ರಿಭುಜದಲ್ಲಿ ಬಾಹುಗಳು ಸಮನಾಗಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಇಂತಹ ತ್ರಿಭುಜಗಳೇನಾಗತ್ತೆ, ಸಮರೂಪಿ ಆಗತ್ತೆ, ಆದ್ರೆ ಸರ್ವಸಮ ಆಗೋದಿಲ್ಲ. ಹಾಗಾದ್ರೆ ಈ ಒಂದು ಇಪ್ಪತ್ತನೇ ಪ್ರಶ್ನೆಯ ಸರಿಯಾದ ಉತ್ತರ ಬಿ ಆಗತ್ತೆ ಮಕ್ಕಳ, ಸಮರೂಪಿ ಆದರೆ ಸರ್ವಸಮ ಅಲ್ಲ.